ನೂರು ಜನ ಈಗ ಊರು ಬಿಟ್ಟು ಹೋಗಿದ್ದಾರೆ ಅಂಥೇಳಿ ಮಾಧ್ಯಮದಲ್ಲಿ ಬರ್ತಾ ಬಂತು, ಒಂದು ನಾಲ್ಕೈದು ಟಿ ವಿ ಚಾನೆಲ್ ಮಾಧ್ಯಮದಲ್ಲಿ. ಅದನ್ನು ನೋಡಿ ನನಗೆ ಆಶ್ಚರ್ಯನೂ ಅನ್ನಿಸ್ತು, ಬೇಸರನೂ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಮಾಧ್ಯಮಗಳು ನಾವು ನಿರಂತರವಾಗಿ ನಾವು ಹೇಳ್ತಾನೆ ಇದ್ದೇವೆ, ವಿಶೇಷವಾಗಿ ನಮ್ಮ ಅಕ್ಷರ ಮೀಡಿಯಾ ರಾಜು ಅವರು, ಅಂದರೆ ಅವರು ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ ಮಾಧ್ಯಮಕ್ಕೆ, ಯಾಕೆ ನೀವು ಸುಮ್ಮನೆ ಇದ್ದೀರಿ ಈ ಅಕ್ರಮಗಳ ಬಗ್ಗೆ ಅಂತೇಳಿ.
ಹೌದು ಹೌದು
ಚಾಮರಾಜನಗರದಲ್ಲಿ ಪಾಪ ಮಗು ಹೇಳ್ತಲ್ಲ, ನಾನು ಕಿಡ್ನಿ ಆದರೂ ಮಾರಿ ನನ್ನ ಅಪ್ಪ ಅಮ್ಮ ಮಾಡಿದ ಸಾಲ ತೀರಿಸ್ತೀನಿ ಅಂತೇಳಿ. ಎಂಥ ಕರಳು ಹಿಂಡುವಂತಹ ಮಾತದು.
ಹೌದು ಸರ್, ಆ ಥರ ತುಂಬ ನಮಗೆ ವಿಷಯ ಸಿಕ್ಕಿದೆ.
ನಮಗೆ ಇಂಥವು ಕಡಿಮೆ ಅಂತಂದ್ರೆ ಒಂದು ಸಾವಿರ ಎಕ್ಸಾಂಪಲ್ ಇದೆ. ಎತ್ತು, ಎಮ್ಮೆ, ಆಕಳು, ಆಡಿನ ಮರಿ ಮಾರಿ ಕಟ್ಟಿದ್ದಾರೆ ಧರ್ಮಸ್ಥಳದ S K D R D ಪಿದು.
ಹೌದು
ಆದ್ರೆ ನಿನ್ನೆ ನನಗೆ ಬೇಸರ ಆಗಿದ್ದಂದ್ರೆ ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇದ್ದಾರೆ, ಮಾಡಿದ್ರು ನಿನ್ನೆ ಫಸ್ಟ್ ಟೈಮ್ ಮಾಡಿದ್ದು ಮೈಕ್ರೋ ಫೈನಾನ್ಸ್.
ಹೌದು ಸರ್, ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ
ನಾನು ಕೇಳೋದು ಒಂದೇ, ಯಾಕೆ ನಿಮಗೆ ಆ ಮೈಕ್ರೋ ಫೈನಾನ್ಸ್ ಕಂಪನಿ ಹೆಸರು ಹೇಳಿ ಹಾಕ್ತಾ ಇಲ್ಲ? ಹಾಕ್ಬೇಕಲ್ಲ.
ಹೌದು ಸರ್.
ಸಂಘ ಸಂಘ ಅಂತ ಹೇಳ್ತಾರೆ, ಯಾವ ಸಂಘ? ಮಾಧ್ಯಮಗಳಿಗೆ ಏನಾದರೂ ನಾಚಿಕೆನಾ ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಅಂತ ಹೇಳೋದಕ್ಕೆ? ಹ? ನಿನ್ನೆ ನೋಡಿ ನಾನು ಅಬ್ಸರ್ವ್ ಮಾಡಿದೆ, ಆ ಚಾಮರಾಜನಗರದಲ್ಲಿ ಲಾಸ್ಟಿಗೆ ಒಬ್ರು ಅಲ್ಲಿರುವಂತಹ ಒಬ್ಬ ಪ್ರಜ್ಞಾವಂತ ನಾಗರಿಕರಿಂದ ಒಂದು ಬೈಟ್ ತಗೋತಾರೆ.
ಹ್ಞೂ
ಟಿವಿ ನೈನ್ ಮತ್ತೆ ಪಬ್ಲಿಕ್ ಟಿವಿ ಮತ್ತೆ ಇನ್ನೊಂದು ಮೂರ್ನಾಲ್ಕು ಚಾನೆಲ್ಗಳು ಅವ್ರದ್ದು ಬೈಟ್ ತಗೋತಾರೆ. ಅವರು ವಿವರಣೆ ಕೊಡ್ತಾರೆ ಸಂಪೂರ್ಣವಾಗಿ. ಕೊನೆಗೊಂದು ಪ್ರಶ್ನೆ ಕೇಳ್ತಾರೆ ವರದಿಗಾರರು, ಏನಂತ ಹೇಳಿದ್ರೆ ಯಾವ್ಯಾವ ಮೈಕ್ರೋ ಫೈನಾನ್ಸ್ ಅಂತ ಕೇಳ್ತಾರೆ. ಅವನು ಹಿಂತಿಂತವು ಅಂತ ಹೇಳೋದು ಹೊತ್ತಿಗೆ ಆ ಕಟ್ ಆಗಿಬಿಡ್ತದೆ ವಿಡಿಯೋ, ಮ್ಯೂಟ್ ಆಗಿಬಿಡ್ತದೆ ಪೂರ್ತಿಯಾಗಿ.
ಕಟ್ ಹೌದು ಹೌದು
ನಾನು ಕೇಳೋದು, ಮಾಧ್ಯಮಗಳಿಗೆ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಜೈನ್ ಸ್ಥಾಪನೆ ಮಾಡಿದಂತಹ ಮೈಕ್ರೋ ಫೈನಾನ್ಸ್ ಅಂತ ಹೇಳೋದಕ್ಕೆ ನಾಚಿಕೆನಾ?
ಸರ್, ಕಿಟ್ ಕೊಡ್ತಾರಲ್ಲ ಸರ್, ಕಿಟ್
ಕಿಟ್ಟು. ಆಮೇಲೆ ನನಗೆ ಒಂದು ಅಲ್ಲ ರೀ, ಆ ಕಿಟ್ ಕೊಟ್ಟಿದ್ದನ್ನ ಪ್ರಕಟ ಪೇಪರಲ್ಲಿ ಹಾಕಿಸ್ಕೋತಾರೆ ಇವರು.
ಹೌದು ಸರ್,
ಇವತ್ತು ಪತ್ರಕರ್ತರಿಗೆ ಕಿಟ್ ಕೊಟ್ಟರು ಅಂತ ಹೇಳಿ ವಿಜಯನಗರದಲ್ಲಿ ಬ್ಯಾಗ್ ಸಮೇತ ಅದು ಫೋಟೋ ತಗೊಂಡು ಹಾಕಿಸ್ಕೋತಾ ಇದ್ದಾರೆ.
ಅದು ಬ್ಯಾಗ್ ಸಮೇತ ಬ್ಯಾಗ್ ಬ್ಯಾಗ್
ಈ ಮೈಕ್ರೋ ಫೈನಾನ್ಸ್ಗಳು ರಾಕ್ಷಸ ಬ್ರಹ್ಮ ರಾಕ್ಷಸನಂತೆ ಇವತ್ತು ಕರ್ನಾಟಕದಲ್ಲಿ ಬೆಳೆಯೋದ್ರಲ್ಲಿ ಮಾಧ್ಯಮಗಳ ಪಾತ್ರನೂ ಕೂಡ ಬಹಳಷ್ಟಿದೆ. ಅಂದ್ರೆ ಮುಖ್ಯವಾಹಿನಿಯ ಮಾಧ್ಯಮಗಳು, ಟಿವಿ ಚಾನೆಲ್ ಇರ್ಬೋದು, ಪತ್ರಿಕೆಗಳಿರ್ಬೋದು, ನಿರಂತರವಾಗಿ ನಾವು ಹೇಳ್ತಾನೆ ಇದ್ದೀವಿ, ದಯವಿಟ್ಟು ಅದನ್ನು ಹಾಕಿ, ಜನ ಜಾಗೃತರಾಗಲಿ.
ಸದನದಲ್ಲಿ ಕೂಡ ಅದೇ ಮೈಕ್ರೋ ಫೈನಾನ್ಸ್ ಚರ್ಚೆ ಮಾತ್ರ ಆಗಿದ್ದು, ಅದಕ್ಕೆ ಒಂದು ತಕ್ಷಣ ಕಾನೂನು ತಗೊಳ್ಬೇಕಲ್ಲ ಸರ್. ಈಗ ಇದೆಲ್ಲ
ನೋಡಿ, ಅದನ್ನು ಒಂದು ಶಿವಲಿಂಗೇಗೌಡರು ಮಾತಾಡಿದ್ರು, ಕೃಷ್ಣ ಬೈರೇಗೌಡರು ಮಾತಾಡಿದ್ರು ಅದ್ರ ಬಗ್ಗೆ. ಅದಕ್ಕಿಂತ ಬಿಫೋರ್ ವೇದಿಕೆಯಲ್ಲಿ ಮಳವಳ್ಳಿ ಶಾಸಕರು ಕೂಡ ಯಾರು ನರೇಂದ್ರ ಸ್ವಾಮಿ ಅವರು ಮಾತಾಡಿದ್ರು.
ಹೌದು ಸರ್, ಹೌದು
ಒಂದನೇ ದಿನ ಹಾಕಿದ್ರು, ಎರಡನೇ ದಿನ, ಆಮೇಲೆ ಮೂರನೇ ದಿನ ನಿಂತರ ಸ್ತಬ್ಧ, ಇಲ್ಲವೇ ಇಲ್ಲ.
ಇಲ್ಲ,
ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಸಾರ್ವಜನಿಕರಿಗೆ ಇದೇನೋ ಸೆಟ್ಟಿಂಗ್ ಆಗ್ತಾ ಇದೆ ಅಂತ.
ಹೌದು.
ಧರ್ಮಸ್ಥಳದಲ್ಲಿ ಧರ್ಮನೇ ಇಲ್ಲ, ಸಂಘದಲ್ಲಿ ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ ಸಂಘದಲ್ಲಿ ಧರ್ಮನೇ ಇಲ್ಲ ಅಂತ ಮಳವಳ್ಳಿ ಶಾಸಕರು ಹೇಳಿದ್ರು.
ಹ್ಮ್
ಆಮೇಲೆ ಕಂಪ್ಲೀಟ್ ಅವ್ರು ಮಾತಾಡೋದು ಬಿಟ್ರು ಪಾಪ.
ಸರ್, ಅವರಿಗೆ ಹಸಿವಿಗೋಸ್ಕರನೇ ಹೇಳ್ತಾ ಇದ್ದಾರೆ ಅನ್ಕೋ ಅಂತ ಒಂದು ಸರ್.
ಏನ್ ಇದು ನೋಡಿ, ನಾವು ಕೆಲವೊಂದಿಷ್ಟು ನಾವು ಹೇಳಕ್ ಹೋಗ್ಬಾರ್ದು, ಜನ ನಮ್ಗಿಂತ ಹುಷಾರಿದ್ದಾರೆ. ನಾವೇನೋ ಬಾ ನಾವು ಬುದ್ಧಿವಂತರಂತ ತಿಳ್ಕೊತೀವಿ ಇಷ್ಟೇ, ಜನ ನಮ್ಗಿಂತನೂ ಬುದ್ಧಿವಂತರಿದ್ದಾರೆ.
ಹೌದು.
ಇಲ್ಲಿ ಮೊನ್ನೆ ಬೈಲ್ಹೊಂಗಲ್ಗೆ ಹೋದಾಗ ಬೈಲ್ಹೊಂಗಲದಲ್ಲಿ ನಡೆದಂತಹ ಎಂಥ ಒಂದು ಒಳ್ಳೆಯ ಜನಜಾಗೃತಿ ಕಾರ್ಯಕ್ರಮ, ಅಲ್ಲಿ ಸ್ಟ್ರೈಕ್ ಮಾಡಿದ್ರು, ಮನವಿ ಕೊಟ್ಟರು. ಅಲ್ಲಿ ಸ್ಥಳೀಯರು, ಅವ್ರ ಸ್ಥಳೀಯರಿಗೆ ಜಾಗೃತಿ ಮಾಡೋದಕ್ಕೋಸ್ಕರ, ಮಾಹಿತಿ ಕೊಡೋದಕ್ಕೋಸ್ಕರ ತಾವು ಸಂಚ ನಮ್ಮ ಟಿ ಜಯಂತ್ ಟಿ ಅವ್ರದ್ದು ಟೀಮ್ ಏನಿತ್ತು ಎಲ್ಲರೂ ಕೂಡ ಹೋಗಿದ್ರು. ಮತ್ತೆ ಸ್ಥಳೀಯರು ಕೂಡ ಹಂತಲಿಯ ರೈತ ಮುಖಂಡರಿದ್ರು, ಸುನೀಲ್ ಅನ್ನೋರಿದ್ರು, ಮಂಜುನಾಥ್ ಅನ್ನೋರಿದ್ರು, ವಿನೋದ್ ಅನ್ನೋರಿದ್ರು, ಮತ್ತೆ ವಿದ್ಯಾ ಅಲ್ಲಿ ಲೇಡೀಸ್ ಜನ ಮಹಿಳಾ ಪ್ರತಿನಿಧಿಗಳಿದ್ರು. ಎಲ್ಲರೂ ಸೇರಿ ಎ ಸಿ ಅವರಿಗೆ ದೂರು ಕೊಟ್ಟಿದ್ದಾರೆ, ಡಿ ವೈ ಎಸ್ ಪಿ ಅವ್ರಿಗೆ ದೂರು ಕೊಟ್ಟಿದ್ದಾರೆ.
ಹೌದು
ದೂರು ಕೊಟ್ಟು ಐ ಬಿಗೆ ಹೋದ್ಮೇಲೆ ಇವರು ಒಂದು ಹದಿನೈದು ಇಪ್ಪತ್ತು ಜನ ಮಾತ್ರ ಗುಂಪು ಕಟ್ಕೊಂಡು ಜಗಳ ಮಾಡಕ್ ಬಂದ್ರು.
ಹೌದು.
ಪತ್ರಿಕೆಯಲ್ಲಿ, ಮುಖ್ಯವಾಹಿನಿಯಲ್ಲಿರುವಂತಹ ಪತ್ರಿಕೆಗಳಲ್ಲಿ ಎಷ್ಟು ಸುಳ್ಳು ಬರೆದಿದ್ದಾರೆ ಅಂತ ಹೇಳಿದ್ರೆ, ಮುಖ್ಯವಾಹಿನಿಯ ಪತ್ರಿಕೆಗಳು, ಓ ಇವರು ಬೆಂಗಳೂರಿಂತ ಯಾರೋ ಬಂದ್ರು, ಇಲ್ಲಿ ಹೆಣ್ಮಕ್ಳು ಜೋರಾಗಿ ಅವ್ರ ಮೇಲೆ ಏನು ಆಕ್ರೋಶ ಬಿಡಿಸಿದ್ರು, ಕಾಲ್ ಕಿತ್ರು ಅಂತೇಳಿ ಎಷ್ಟು ಹಸಿ ಸುಳ್ಳು ಬರ್ದಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಹಿಂಗ್ ಮಾಡೋದಕ್ಕಿನ ಜನ ಊರು ಬಿಡ್ತಾ ಇದ್ದಾರೆ.
ಆಧಾರ್ ಕಾರ್ಡ್ ತೋರಿಸಿ ಸಾಲ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಲ್ಲಿ.
ಅಲ್ಲ, ಈಗ ನೋಡಿ ಪತ್ರಿಕೆಗಳಿಗೆ ನಾನು ಮಾಧ್ಯಮಗಳ ಪಾತ್ರ ಬಗ್ಗೆ ಬರ್ತಾ ಇದ್ದೀನಿ, ಅದು ಡಿಸ್ಕಷನ್ ಆಗ್ಬೇಕು ಇವತ್ತು.
ಹ್ಮ್
ನಾವು ಮಾಧ್ಯಮಗಳಿಗೆ ನಾನು ಟೀಕೆ ಮಾಡ್ತಾ ಇಲ್ಲ, ಬಟ್ ಒಂದು ವಿಶ್ಲೇಷಣೆ ಅಂತಾದ್ರೂ ಆಗ್ಬೇಕಲ್ಲ. ಜನರಿಗೆ ಜಾಗೃತಿ ಸರಿ ಯಾವುದು ತಪ್ಪು ಯಾವುದು ಅಂತ ಹೇಳೋದು ಮಾಧ್ಯಮಗಳು.
ಬರೀ ಕಿಡಿಗೇಡಿಗಳು ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಹ್ಮ್ ಅಷ್ಟೇ,
ಯಾರು ಕಿಡಿಗೇಡಿ ಕಿಡಿಗೇಡಿಗಳು ಸೌಜನ್ಯ ಹೋರಾಟಗಾರರು ಅಂತ ಹೇಳಲಿಕ್ಕೆ ಅವರಿಗೆ ನಾಚಿಕೆ.
ನಾಚಿಕೆ ದಮ್ಮಿಲ್ಲ ಅವ್ರಿಗೆ.
ಮತ್ತೊಂದು ಆ ಅಪಪ್ರ
ಪತ್ರಿಕೆ ಅಲ್ಲ ಇವ್ರಿಗೆ, ಯಾರಿಗೆ ದಮ್ಮಿಲ್ಲ ಅಂತ ನಾನು ಯಾರಿಗೆ ಹೇಳಿದ್ದು ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು. ಈ mister Veerendra Jain and company ಇದೆಯಲ್ಲ, ಅವರಿಗೆ ದಮ್ಮಿಲ್ಲ ಹೇಳಕ್ಕೆ.
ಹಾ ಹೌದು.
ಪತ್ರಿಕೆ, ಅದಕ್ಕೆ ನಾನು ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಇದೇ ರೀತಿ ನಿನ್ನೆನೂ ಕೂಡ ಒಳ್ಳೆ ಕೆಲಸ ಮಾಡಿದ್ರಿ. ಮೈಕ್ರೋ ಫೈನಾನ್ಸ್ ಹೆಸರು ಹೇಳಿ, ಹೆಸರು ಹೇಳಿ S K D R D P ಅಂತ ದಯವಿಟ್ಟು ಹೇಳಿ. ನಾಚಿಕೆ ಆದ್ರೆ ಒಡಪು ಕಟ್ಟೆ ಆದ್ರೂ ಹೇಳಿ. ನಮ್ಮ ಉತ್ತರ ಕರ್ನಾಟಕದ ಸಂತೋಷ ಒಂದು ಇದನ್ನಿದೆ, ನಿಮ್ಮ ಕರಾವಳಿಯಲ್ಲಿ ಇದೆ ಇಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ಇರ್ಲಿಕ್ಕಿಲ್ಲ.
ಏನು ಸರ್?
ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಂತ ಹೇಳಿದ್ರೆ, ಈ ಫಂಕ್ಷನ್ ಇರ್ತಾವಲ್ಲ, ಹೆಣ್ಮಕ್ಳ ಫಂಕ್ಷನ್ ಅಥವಾ ಮದುವೆ ಆದ್ಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ ಮನೆ ಒಳಗಡೆ, ಆರತಿ ಎತ್ತೋ ಇದರಲ್ಲಿ. ಈಗ ಹೆಂಡತಿಗೆ ಗಂಡನ ಹೆಸರು ಹೇಳು ನೀನು, ಗಂಡನ ಹೆಸರು ಹೇಳು ಅಂತ ಹೇಳ್ತಾರೆ. ಗಂಡನ ಹೆಸರು ಹೇಳಕ್ ನಾಚಿಕೆ ಹೆಂಡತಿಗೆ,
ಹೌದು, ನಮ್ಮೂರಲ್ಲಿ ಇಲ್ಲ, ಹೇಳಲಿಕ್ಕಿಲ್ಲ.
ಹಾ ಹೇಳಕ್ಕಿಲ್ಲ, ನಾಚಿಕೆ.
ಇಲ್ಲಿ ಇಲ್ಲಿ
ಅದಕ್ಕೆ ಏನ್ ಮಾಡ್ತಾರೆ, ಒಡಪು ಕಟ್ಟಿ ಹೇಳ್ಬೇ ನೀನು, ಒಡಪು ಕಟ್ಟಿ ಹೇಳು. ಒಡಪು ಅಂತ ಹೇಳಿದ್ರೆ ಒಂದು ಒಡಪು.
ಈಗ ನಮ್ಮ ಇದ್ರಲ್ಲಿ ಹೇಳ್ತಿದ್ರು ತ್ರೀ ಇಂಟು ತ್ರೀ ನೈನ್ ನನ್ನ ಗಂಡ is very fine ಅಂತ, ಹಿಂಗೆ.
ಹಾಂ,
ಸೊ ಒಂದು ಒಡಪು ಅಂತಾರೆ ಅದಕ್ಕೆ. ಅದಕ್ಕೆ ನಾನು ಮಾಧ್ಯಮಗಳಿಗೆ ನಿಮಗೆ Virendra Heggade S K D R D ಅಂತ ಹೇಳೋದಕ್ಕೆ ನಾಚಿಕೆ ಆದ್ರೆ ಒಡಪಾದ್ರೂ ಕೊಟ್ಟು ಕಟ್ಟಿ ಹೇಳ್ರಪ್ಪ, ಅವಾಗ ಜನಕ್ಕೆ ಒಂದು ಧೈರ್ಯ ಬರ್ತದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಾಧ್ಯಮಗಳು ಮಾತಾಡಿದ್ರೆ ಧೈರ್ಯ ಬರ್ತದೆ ಜನಕ್ಕೆ.
ಹೌದು ಹೌದು ಸರ್,
ಇವತ್ತು ಈ ಹೋರಾಟ ನಿಂತಿರೋದು ಯೂಟ್ಯೂಬ್ಗಳ ಮೇಲೆ ಮತ್ತು ಫೇಸ್ಬುಕ್ ಸಾಮಾಜಿಕ ಜಾಲತಾಣಗಳು ಮತ್ತು ಸ್ಥಳೀಯ ಪತ್ರಿಕೆಗಳು, ಕೆಲವೊಂದಿಷ್ಟು ವಾರಪತ್ರಿಕೆಗಳ ಧೈರ್ಯದ ಮೇಲೆ ನಿಂತಿದೆ ಹೋರಾಟ.
ಹೌದು ಸರ್.
ನೀವು ಮಾತಾಡಕ್ ಪ್ರಾರಂಭ ಮಾಡಿ ದಯವಿಟ್ಟು.
ಅವರನ್ನು ಪರ್ಚೇಸ್ ಮಾಡಿ ನೋಡಿದ್ದಾರೆ, ಕೆಲವರೆಲ್ಲ ಹೋಗ್ ಹೋಗ್ತಾ ಇದ್ದಾರೆ.
ಹಾಗೆ ಹೋಗ್ತಾ ಇದ್ದಾರೆ ಇಲ್ಲಿ ನೋಡಿ.
ಆದರೂ ಕೂಡ ಗಟ್ಟಿಯಾಗಿ ನಿಂತವರು ನೈಜ ಹೋರಾಟಗಾರರು ಈಗಲೂ ಇದ್ದಾರೆ.
ಸೌ ಸೌಜನ್ಯ ಹೋರಾಟ ಯಾವ ಕಾರಣಕ್ಕೂ ನಿಲ್ಲಲ್ಲ,
ಮಾತ್ರ ಬಿಟ್ಟೋದವರಿಗೆ ಅವರು ಅನುಭವಿಸಿದ್ದಾರೆ ಅನುಭವಿಸಿದ್ದಾರೆ ಸರ್.
ಸರಿಯಾಗಿಲ್ಲ. ಯಾರ್ಯಾರು ಬಿಟ್ಟು ಹೋಗಿದ್ದಾರೆ ಅವ್ರು ಅನುಭವಿಸಿದ್ದಾರೆ, ಮತ್ತೆ ಯಾರು ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಿದೆ,
ಹೌದು ಸರ್, ನನಗೆ ನನಗೆ ಕೂಡ ಒಳ್ಳೆಯದಾಗಿದೆ.
ಎಲ್ಲರಿಗೂ ಒಳ್ಳೇದಾಗಿದೆ. ಯಾಕಂತ ಹೇಳಿದ್ರೆ ಸಂತೋಷ್, ನಾನು ಪ್ರತಿ ಸಾರಿ ಹೇಳ್ತೇನೆ, ಈಗಲೂ ರಿಪೀಟ್ ಮಾಡ್ತೀನಿ ಅದನ್ನ. ಈ ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ ನಾವು ಆ ಮಂಜುನಾಥ ಸ್ವಾಮಿಯ ಒಂದು ಸೇವೆ ಅಂತ ಮಾಡ್ತಾ ಇದೀವಿ.
ಹೌದು ಸರ್, ಹೌದು.
ಈಗ ಅನೇಕ ಜನ ಪಾದಯಾತ್ರೆ ಮಾಡ್ತಾರೆ ಧರ್ಮಸ್ಥಳಕ್ಕೆ, ಆ ನಂತರ ಉರುಳು ಸೇವೆ ಮಾಡ್ತಾರಲ್ಲಿ, ಆ ನಂತರ ಮುಡಿ ತೆಗೆಸ್ಕೋತಾರೆ.
ಹ್ಞೂ,
ನಾನು ಮುಡಿ ತೆಗೆಸ್ಕೊಂಡಿದ್ದೇನೆ, ನಾನು ನಾನು ಮುಡಿ ಕೊಟ್ಟಿದ್ದೇನೆ ಧರ್ಮಸ್ಥಳ ಸ್ವಾಮಿ ಮಂಜುನಾಥ ಸ್ವಾಮಿಗೆ.
ಮೂಡಿಕೊಡ್ತಾರೆ. ಹೌದು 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 ಹೌದು.
ಅದು ಮುಡಿ ಕೊಟ್ಟ ಮೇಲೆ ನಾನು ಕಾಡಾ ಚೇರ್ಮನ್ ಆಗಿದ್ದು,
ನಾನು ಮದುವೆ ಆಗಿದ್ದು ಕೂಡ ಅಲ್ಲಿಯೇ, ನೀವು ಕೂಡ ಅಲ್ಲೇ ಮದುವೆ.
ಅಲ್ಲೇ ಆಗಿದ್ದು. ನಾನು ಮಂಜುನಾಥ ಸ್ವಾಮಿ ಮುಡಿ ಕೊಟ್ಟ ಮೇಲೆ ನಾನು ಕಾಡಾ ಚೇರ್ಮನ್ ಆಗಿದ್ದೆ. ಇಲ್ಲಾಂತಂದ್ರೆ ಫಿಲ್ಮ್ ಇಂಡಸ್ಟ್ರಿ ಚೇರ್ಮನ್ ಆಗಿದ್ದೆ.
ಹ್ಞೂ,
ಬಾ ಬೇಜಾರಾಗಿ ಹೋಗ್ಬಿಟ್ಟಿತ್ತು ನನಗೆ. ಬರೀ ಮುಂಜಾನೆ ನಿಂತರ ಸಾಯಂಕಾಲ ಸಿನಿಮಾದವ್ರದ್ದು ಅದೇ ಇದನ್ನೇ. ನಾ ಯಡಿಯೂರಪ್ಪನವ್ರು ಕೇಳಿದೆ, ಸರ್ ನನಗೆ ಸಾಕಾಗಿದೆ, ನನಗೆ ಆ ಕಡೆ ಹಾಕಿ ಅಂತೇಳಿ. ನಾನು ಯಡಿಯೂರಪ್ಪನವ್ರ ಮನೆಗೆ ಹೋದಾಗ ನಾನು ಗುಂಡು ಹೊಡ್ಸ್ಕೊಂಡೇ ಹೋಗಿದ್ದೆ. ನಾನು
ಅದೇ ಗುರುತ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಗುರ್ತ ಸಿಗ್ಲಿಲ್ಲ, ವಿಜೇಂದ್ರ ಅವ್ರಿಗೆ ಗುರ್ತ ಸಿಗ್ಲಿಲ್ಲ. ಅಯ್ಯೋ ಏನು ಗಿರೀಶ್ ನೀವು ಹಿಂಗೆ ಅಂತೇಳಿ ಹೇಳಿದೆ. ಮಂಜುನಾಥ ಸ್ವಾಮಿಗೆ ನಾನು ಹರಕೆ ಐತೆ ಸರ್ ಅಂತೇಳಿ. ಇಮಿಡಿಯೇಟ್ ಆಗಿನೇ ಒಂದು ಟೂ ತ್ರೀ ಡೇಸ್ನಲ್ಲಿ ಕಾಡಾ ಚೇರ್ಮನ್ ಆದೆ ನಾನು. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹರಕೆ ಇದನ್ನ ಮಾಡ್ತಾರೆ. ಈ ಹೋರಾಟ ಏನಿದೆಯಲ್ಲ, ಇದು ಕೂಡ ಮಂಜುನಾಥ ಸ್ವಾಮಿಯ ಸೇವೆ ಅಂತ ನಾವು ಮಾಡ್ತಾ ಇದ್ದೀವಿ.
ಹೌದು ಹೌದು ಸರ್, ಹೌದು.
ಎಲ್ಲರೂ ಕೂಡ ಅದರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಹೋರಾಟದಲ್ಲಿ ಭಾಗಿಯಾಗಿ. ಈ ಮೀಟರ್ ಬಡ್ಡಿ ದಂಧೆ ಮಾಡಿ ಮಾಡಿ ದುಡ್ಡು ಗಳಿಸಿ ನೀವು ಏನು ದುಡಿಯೋ ವರ್ಗ ಇದೆ, ನೀವು ವಾರ ವಾರ ನೀವು ಚೈನು ತಾಳಿ ಮಾರದಂತವರಿದ್ದಾರೆ. ಈ ಚಾಮರಾಜನಗರದ ಬರೀ ಒಂದು ಸ್ವಲ್ಪ ಹೇಳಿದ್ದಾರೆ ಇವರು, ಇಡೀ ರಾಜ್ಯದ ಹೇಳಿದ್ರೆ ಆ ಆಕಳ ಮಾರಿದ್ರು, ಭೂಮಿ ಮಾರಿದ್ರು, ಹೊಲ ಮಾರಿದ್ರು, ಎಲ್ಲಾ ದಾಖಲೆ ಎಲ್ಲಾ ವಿಡಿಯೋಗಳು ನಮ್ಮ ಹತ್ರ ಇದೆ.
ನಮ್ಮ ಹತ್ರ ಎಲ್ಲ ದಾಖಲೆಗಳು ಇದೆ, ನಮ್ಮ ಹತ್ರ ಇದೆ.